ಎಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಸಂಧಿಯನ್ನು ತಿಳಿದುಕೊಳ್ಳೋಣ. ಸಂಧಿಯನ್ನು ನಾವು ಅಕ್ಷರಗಳ ಹಿನ್ನೆಲೆಯಲ್ಲಿ ನಾವು ಎರಡು ಪ್ರಕಾರಗಳಾಗಿ ನೋಡ್ತೀವಿ. ಒಂದು ಸ್ವರ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ. ಸ್ವರ ಸಂಧಿ ಎಂದರೆ ಸ್ವರಕ್ಕೆ ಸ್ವರ ಪರವಾದರೆ ಅದನ್ನು ನಾವು ಏನಂತೀವಿ ಅಂದರೆ ಸ್ವರ ಸಂಧಿ ಅಂತ ಹೇಳಿ ಕರೆಯುತ್ತೇವೆ. ಎರಡನೇದಾಗಿ ವ್ಯಂಜನ ಸಂಧಿ. ವ್ಯಂಜನ ಸಂಧಿ ಅಂದರೆ ಸ್ವರಕ್ಕೆ ವ್ಯಂಜನ ಇಲ್ಲವೇ ವ್ಯಂಜನಕ್ಕೆ ಸ್ವರ ಅಥವಾ ವ್ಯಂಜನಕ್ಕೆ ವ್ಯಂಜನ ಎದುರಾದರೆ ಅದಕ್ಕೆ ನಾವೇನಂತೀವಿ ಅಂದರೆ ವ್ಯಂಜನ ಸಂಧಿ ಅಂತ ಹೇಳಿ ಕರೆಯುತ್ತೇವೆ. ಅದೇ ರೀತಿಯಾಗಿ ನಾವು ಭಾಷೆಯ ಹಿನ್ನೆಲೆಯಲ್ಲಿ ಎರಡು ಪ್ರಕಾರಗಳಾಗಿ ವಿಂಗಡಿಸ್ತೀವಿ. ಮೊದಲನೇದಾಗಿ ಕನ್ನಡ ಸಂಧಿ. ಕನ್ನಡ ಸಂಧಿ ಎಂದರೆ ಕನ್ನಡ ಕನ್ನಡ ಇಲ್ಲವೇ ಸಂಸ್ಕೃತ ಕನ್ನಡ ಅಥವಾ ಕನ್ನಡ ಸಂಸ್ಕೃತ ಪದ ಪ್ರಕೃತಿಗಳು ಸೇರಿ ಸಂಧಿಯಾದರೆ ಅದನ್ನು ನಾವೇನಂತೀವಿ ಅಂದರೆ ಸಂಧಿ ಅಂತ ಹೇಳಿ ಕರೆಯುತ್ತೇವೆ. ಅಂದರೆ ಇಲ್ಲಿ ಕನ್ನಡ ಕನ್ನಡ ಅಂದರೆ ಪೂರ್ವ ಮತ್ತು ಉತ್ತರ ಪದದಲ್ಲಿ ಎರಡೂ ಕಡೆಯಲ್ಲಿ ಕೂಡ ಕನ್ನಡ ಕನ್ನಡ ಪದಗಳ ಬಂದರೆ ಅಥವಾ ಸಂಸ್ಕೃತ ಕನ್ನಡ ಪದಗಳನ್ನು ಬಂದರೆ ಅಥವಾ ಪೂರ್ವ ಮತ್ತು ಉತ್ತರ ಪದದಲ್ಲಿ ಕನ್ನಡ ಸಂಸ್ಕೃತ ಪದಗಳನ್ನು ಬಂದರೆ ಅಂತಹ ಸಂದರ್ಭದಲ್ಲಿ ನಾವು ಅವುಗಳಿಗೆ ಏನಂತ ಕರಿತೀವಿ ಅಂದರೆ ಕನ್ನಡ ಸಂಧಿಗಳಂತ ಹೇಳಿ ಕರೆಯುತ್ತೇವೆ. ಸಂಸ್ಕೃತ ಸಂಧಿ ಅಂದರೆ ಸಂಸ್ಕೃತ ಸಂಸ್ಕೃತ ಪದಗಳನ್ನು ಸೇರಿ ಸಂಧಿ ಆದರೆ ಅದಕ್ಕೆ ನಾವೇನಂತೀವಿ ಅಂದರೆ ಸಂಸ್ಕೃತ ಸಂಧಿ ಅಂತೀವಿ. ಸಂಸ್ಕೃತ ಅಂದರೆ ಪೂರ್ವ ಮತ್ತು ಉತ್ತರ ಪದದಲ್ಲಿ ಎರಡೂ ಕಡೆಯೂ ಕೂಡ ಸಂಸ್ಕೃತ ಪದಗಳನ್ನೇ ಬಂದರೆ ಅದಕ್ಕೆ ನಾವೇನಂತೀವಿ ಅಂದರೆ ಸಂಸ್ಕೃತ ಸಂಧಿ ಅಂತ ಹೇಳಿ ಕರೆಯುತ್ತೇವೆ. ಈಗ ಕನ್ನಡ ಸಂಧಿಗಳನ್ನು ನೋಡೋಣ. ಕನ್ನಡ ಸಂಧಿಯಲ್ಲಿ ನಾವು ಮೂರು ಪ್ರಕಾರಗಳಾಗಿ ನೋಡಬಹುದು. ಮೊದಲನೇದಾಗಿ ಲೋಪ ಸಂಧಿ, ಎರಡನೇದು ಆಗಮ ಸಂಧಿ, ಮೂರನೇದು ಆದೇಶ ಸಂಧಿ. ಲೋಪ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರವು ಅರ್ಥ ಕೆಡದಂತೆ ಲೋಪವಾದರೆ ಅದನ್ನು ನಾವೇನಂತ ಕರಿತೀವಿ ಅಂದರೆ ಲೋಪಸಂಧಿ ಅಂತ ಹೇಳಿ ಕರಿತೇವೆ. ಲೋಪಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರವು ಏನಾಗಬೇಕಂದ್ರೆ ಅರ್ಥ ಕೆಡದಂತೆ ಲೋಪವಾಗೋದಕ್ಕೆ ನಾವೇನಂತ ಕರಿತೀವಿ ಅಂದರೆ ಲೋಪಸಂಧಿ ಅಂತ ಹೇಳಿ ಕರೀತೇವೆ. ಲೋಪಸಂಧಿಗೆ ಉದಾಹರಣೆ ನೋಡೋದಾದರೆ ಮೊದಲನೇದಾಗಿ ನಾವು ಪೂರ್ವ ಪದ ಯಾವುದು, ಉತ್ತರ ಪದ ಯಾವುದು, ಸಂಧಿ ಪದ ಯಾವುದು ಅಂತ ತಿಳಿದುಕೊಳ್ಳೋಣ. ಇದನ್ನು ನಾವು ಏನಂತ ಕರಿತೀವಿ ಅಂದರೆ ಪೂರ್ವ ಪದ ಅಂತ ಹೇಳಿ ಕರಿತೇವೆ. ಇದಕ್ಕೆ ಉತ್ತರ ಪದ ಅಂತ ಹೇಳಿ ಕರಿತೇವೆ. ಇದಕ್ಕೆ ಸಂಧಿ ಪದ ಅಂತ ಹೇಳಿ ಕರಿತೇವೆ. ನೋಡಿ, ಇದು ಪೂರ್ವ ಪದ, ಇದು ಉತ್ತರ ಪದ, ಇದು ಸಂಧಿ ಪದ. ನೋಡಿ, ನಾನು ನಿಮಗ ಇದಕ್ಕಿಂತ ಮುಂಚೆ ಹೇಳಿದ್ದೆ ಏನಂದ್ರೆ ಸ್ವರ ಸಂಧಿ ಅಂದ್ರೆ ಏನಂತ ಹೇಳಿ ಎಕ್ಸಾಂಪಲ್ ಬಿಡಿಸ್ಬೇಕಾದ್ರೆ ಹೇಳ್ತೀನಿ ಅಂತ ಹೇಳಿ. ಇದು ಕೂಡ ಸ್ವರ ಸಂಧಿಯಾಗಿದೆ. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಮಾತು ಅಂತಕ್ಕಂಥದ್ದು, ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ಈ ತು ಅಂತಕ್ಕಂತಹ ಅಕ್ಷರದಲ್ಲಿ ಯಾವ ಸ್ವರ ಇದೆ ಅಂದ್ರೆ ಉ ಅಂತಕ್ಕಂತಹ ಸ್ವರ ಇದೆ.
ಇದಕ್ಕೆ ಯಾವ ಸ್ವರ ಎದುರಾಗಿದೆ ಅಂದ್ರೆ ಈ ಸ್ವರ ಎದುರಾಗಿದೆ. ನೋಡ್ರಿ, ಸಂಧಿ ಆಗ್ಬೇಕಾದ್ರೆ ನೋಡ್ರಿ, ಮಾತು ಅಧಿಕ ಇಲ್ಲ, ಮಾತಿಲ್ಲ. ಸಂಧಿ ಆಗುವಾಗ ಯಾವ್ದು ಲೋಪ ಆಗ್ತಿದೆ ಇಲ್ಲಿ? ಉ ಅಂತಕ್ಕಂತಹ ಸ್ವರ ಏನಾಗ್ತಿದೆ ಅಂದ್ರೆ ಇಲ್ಲಿ ಲೋಪ ಆಗ್ತಿದೆ. ಅದೇ ರೀತಿಯಾಗಿ ಎರಡನೇ ಎಕ್ಸಾಂಪಲ್ ನೋಡ್ಬೇಕಾದ್ರೆ ಭಾವ ಅಧಿಕ ಇಸು, ಭಾವಿಸು. ನೋಡ್ರಿ, ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿರ್ತಕ್ಕಂತಹ ಅ ಅಂತಕ್ಕಂತಹ ಸ್ವರ ಏನಾಗ್ಲತ್ತದೆ ಇಲ್ಲಿ? ಲೋಪ ಆಗ್ಲತ್ತದ. ನೋಡ್ರಿ, ಅದಕ್ಕೆ ಎದುರಾಗಿರ್ತಕ್ಕಂತಹ ಸ್ವರ ಯಾವುದು? ಈ. ಭಾವ ಅಧಿಕಿಸು, ಭಾವಿಸು. ಸಂಧಿ ಆಗ್ಬೇಕಾದ್ರೆ ಈ ಅ ಅಂತಕ್ಕಂತಹ ಸ್ವರ ಲೋಪವಾಗಿ ಏನಾಗ್ತಿದೆ ಅಂದ್ರೆ ಭಾವಿಸು ಅಂತ ಹೇಳಿ. ನೋಡಿ, ಮೂರನೇದಾಗಿ ದ್ವೇಷ ಅಧಿಕಿಸು, ದ್ವೇಷಿಸು. ಇಲ್ಲಿ ಪೂರ್ವ ಪದದಲ್ಲಿರ್ತಕ್ಕಂತಹ ಕೊನೆಯ ಸ್ವರ ಯಾವುದಿಲ್ಲಿ? ಅ. ಅದೇ ರೀತಿಯಾಗಿ ನಾಲ್ಕನೇದು ಎಕ್ಸಾಂಪಲ್ ನೋಡೋದಾದ್ರೆ ಅವನ ಅಧಿಕ್ ಊರು, ಅವನೂರು. ಇಲ್ಲಿ ಕೂಡ ಯಾವ ಸ್ವರ ಲೋಪ ಆಗ್ಲತ್ತದಂದ್ರೆ ಅ ಅಂತಕ್ಕಂತಹ ಸ್ವರ ಲೋಪ ಆಗ್ಲಿರ್ತದ. ಇಲ್ಲಿ ಅವನು ಅಧಿಕ ಎಲ್ಲಿ, ಅವನೆಲ್ಲಿ. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ಸ್ವರ ಯಾವುದು? ಉ. ಅದಕ್ಕೆ ಎದುರಾಗಿರ್ತಕ್ಕಂತಹ ಸ್ವರ ಸ್ವರಕ್ಕೆ ಸ್ವರನೇ ಎದುರಾಗ್ತಿದೆ. ನೋಡ್ರಿ, ಇಲ್ಲಿ ಯಾವ ಸ್ವರ ಲೋಪ ಆಗ್ಲತ್ತದ? ಉ ಅಂತಕ್ಕಂತಹ ಸ್ವರ ಲೋಪ ಆಗ್ತಿದೆ. ಇಲ್ಲಿ ಕೂಡ ಊರು ಅಧಿಕ್ ಅಲ್ಲಿ, ಇಲ್ಲಿ ಕೂಡ ಊ ಸ್ವರನೇ ಲೋಪ ಆಗ್ತಿದೆ. ಮಾಡು ಅಧಿಕ ಇಸು, ಮಾಡಿಸು. ಇಲ್ಲಿ ಕೂಡ ಈ ಸ್ವರ ಲೋಪ, ಊ ಸ್ವರ ಲೋಪ ಆಗ್ತಿದೆ. ಈಗ ಎರಡನೇದಾಗಿ ಏನಂದ್ರೆ ಆಗಮ ಸಂಧಿಯನ್ನ ತಿಳಿದುಕೊಳ್ಳೋಣ. ಆಗಮ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರವು ಲೋಪವಾಗಿ ಅರ್ಥ ಕೆಡುವಂತಿದ್ದರೆ ಆ ಎರಡೂ ಸ್ವರಗಳ ಮಧ್ಯೆ ಒಂದು ಅಕ್ಷರವು ಆಗಮವಾಗುತ್ತದೆ. ಆದ್ದರಿಂದ ನಾವೇನಂತೀವಿ ಅಂದ್ರೆ ಇದಕ್ಕೆ ಆಗಮ ಸಂಧಿ ಅಂಥೇಳಿ ಕರೆಯುತ್ತೇವೆ. ಆಗಮ ಸಂಧಿ ಅಂದ್ರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗಬೇಕಾದ್ರೆ ಪೂರ್ವ ಪದದಲ್ಲಿರ್ತಕ್ಕಂತಹ ಕೊನೆಯ ಸ್ವರವು ಲೋಪವಾಗಿ ಅರ್ಥ ಕೆಡುವಂತಹ ಸಂದರ್ಭದಲ್ಲಿ ಆ ಎರಡೂ ಸ್ವರಗಳ ಮಧ್ಯೆ ಏನಾಗ್ತದೆ ಅಂದ್ರೆ ಒಂದು ಅಕ್ಷರ ಹೊಸದಾಗಿ ಆಗಮವಾಗುತ್ತದೆ. ಆದ್ದರಿಂದ ನಾವು ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ಆಗಮ ಸಂಧಿ ಅಂತ ಹೇಳಿ ಕರೆಯುತ್ತೇವೆ. ಈ ಆಗಮ ಸಂಧಿಯಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಎರಡು ಪ್ರಕಾರಗಳನ್ನಾಗಿ ನೋಡ್ತೀವಿ. ಮೊದಲನೇದಾಗಿ ಯಕಾರ ಆಗಮ ಸಂಧಿ ಅಂತ ಹೇಳಿ, ಎರಡನೇದು ವಕಾರ ಆಗಮ ಸಂಧಿ ಅಂತ ಹೇಳಿ. ಮೊದಲನೇದಾಗಿ ಯಕಾರ ಆಗಮ ಸಂಧಿ ಅಂದ್ರೆ ಏನಂತ ನೋಡೋಣ. ಪೂರ್ವ ಪದದ ಅಂತ್ಯದಲ್ಲಿರುವ ಆ, ಇ, ಈ, A A I ಕಾರಗಳಿಗೆ ಸ್ವರ ಪರವಾದ್ರೆ ಏನಾಗ್ತದೆ ಅಂದ್ರಲ್ಲಿ ಯಕಾರ ಆಗಮ ಸಂಧಿ ಆಗುತ್ತದೆ. ನೋಡ್ರಿ, ಆಗಮ ಸಂಧಿ ಅಂದ್ರೆ ಪೂರ್ವ ಪದದಲ್ಲಿರ್ತಕ್ಕಂತಹ ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ಆ, E, E, A, A, I ಕಾರಗಳಿಗೆ ಏನಾಗ್ತದಂದ್ರೆ ಸ್ವರ ಎದುರಾದಾಗ ಅಲ್ಲಿ ಏನಾಗ್ತದಪ್ಪ ಅಂದ್ರ ಯಕಾರ ಆಗಮ ಸಂಧಿ ಆಗುತ್ತದೆ. ನೋಡ್ರಿ, ಆಗಮ ಸಂಧಿಯ ನಿಯಮ ಏನ್ ಹೇಳಿದೆ ಅಂದ್ರೆ ಪೂರ್ವ ಪದದ ಅಂತ್ಯದಲ್ಲಿ ಆ, E, E, A, A, I ಸ್ವರಗಳಿಗೆ ಸ್ವರ ಎದುರಾದ್ರೆ ಏನಾಗ್ತದೆ ಅಂತ ಹೇಳಿದೆ, ಅದು ಯಕಾರಾಗಮ ಸಂಧಿ ಆಗುತ್ತೆ ಅಂತ ಹೇಳಿ ಹೇಳ್ತೀವಿ. ಇದು ಪೂರ್ವ ಪದ, ಇದು ಉತ್ತರ ಪದ ಅಂತ ಹೇಳಿ ಇಟ್ಕೊಳ್ಳಿ. ಇದು ನೋಡ್ರಿ, ಪೂರ್ವ ಪದದ ಅಂತ್ಯದಲ್ಲಿ ಯಾವೆಲ್ಲ ಸ್ವರಗಳು ಇರ್ಬೇಕಂದ್ರೆ ಆ, ಇ, ಈ, ಎ, ಎ, I ಸ್ವರಗಳಿಗೆ ಸ್ವರ ಪರವಾದ್ರೆ ಅದು ಏನಾಗ್ತದಂದ್ರೆ ಯಕಾರಾಗಮ ಸಂಧಿ ಆಗುತ್ತದೆ. ನೋಡ್ರಿ, ಯಕಾರಾಗಮ ಸಂಧಿಗೆ ಉದಾಹರಣೆ ನೋಡೋದಾದ್ರೆ ಇಲ್ಲಿ ಕಾ ಅಧಿಕ್ ಅದೇ ಕಾಯದೆ. ನೋಡ್ರಿ, ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಯಾವ ಸ್ವರ ಅದಂದ್ರೆ ಇಲ್ಲಿ ಆ ಅಂತಕ್ಕಂತಹ ಸ್ವರ ಅದ. ಆ ಸ್ವರಕ್ಕೆ ಯಾವ ಸ್ವರ ಎದುರಾಗಿದೆ ಇಲ್ಲಿ? ಅ ಅಂತಕ್ಕಂತಹ ಸ್ವರ ಎದುರಾಗಿದೆ. ನೋಡ್ರಿ, ಇಲ್ಲಿ ಏನಾಗಿದೆ ಅಂದ್ರೆ ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂಥ ಆ ಸ್ವರಕ್ಕೆ ಸ್ವರ ಪರವಾದ್ರೆ ಅದು ಏನಾಗ್ತದಂದ್ರ ಯಕಾರಾಗಮ ಸಂಧಿ ಆಗ್ತದೆ ಅಂತ ಹೇಳಿದೆ. ನೋಡ್ರಿ, ಇದು ಸಂಧಿ ಆಗ್ಬೇಕಾದ್ರೆ ಏನಾಗಿದೆ ಅಂದ್ರೆ ಕಾ ಅಧಿಕ್ ಅದೇ ಸಂಧಿ ಆಗುವಾಗ ಏನಾಗ್ಯದ? ಕಾಯದೇ ಆಗ್ಯದ. ಇಲ್ಲಿ ಹೊಸದಾಗಿರ್ತಕ್ಕಂತಹ ಒಂದು ಅಕ್ಷರ ಆಗಮವಾಗ್ಯದ, ಅದು ಯಾವುದಂದ್ರೆ ಯ ಅಂತಕ್ಕಂತಹ ಅಕ್ಷರ ಆಗಮವಾಗಿದೆ. ನೋಡ್ರಿ, ಇಲ್ಲಿ ಕಾ ಅಧಿಕ್ ಅಲು ಕಾಯಲು. ನೋಡ್ರಿ, ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ಸ್ವರ ಯಾವುದು? ಆ. ಅದಕ್ಕೆ ಎದುರಾಗಿರ್ತಕ್ಕಂತಹ ಸ್ವರ, ಅದರ ಎದುರಿಗೆ ಸ್ವರ ಬಂದಿದ್ರೆ ಇಲ್ಲೋ, ಅದು ಅ ಅಂತಕ್ಕಂತಹ ಸ್ವರ ಬಂದಿದೆ. ನೋಡಿ, ಸಂಧಿ ಆಗ್ಬೇಕಾದ್ರ ಯಾವ ಹೊಸದಾಗಿರ್ತಕ್ಕಂಥ ಒಂದು ಅಕ್ಷರ ಬಂದದಂದ್ರೆ ಅದು ಯ, ಯ ಅಕ್ಷರ ಹೊಸದಾಗಿ ಬಂದಿದೆ. ನೋಡ್ರಿ, ಹಳ್ಳಿ ಅಧಿಕ ಅಲ್ಲಿ, ಹಳ್ಳಿಯಲ್ಲಿ. ನೋಡ್ರಿ, ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಯಾವ ಸ್ವರ ಬಂದಿದೆ ಅಂದ್ರೆ ಇಲ್ಲಿ ಇದು ಪೂರ್ತಿ ಏನಾಗುತ್ತೆ ಅಂದ್ರೆ ಇದು ಪೂರ್ವ ಪದ. ಇದರ ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ಸ್ವರ ಯಾವುದು? ಈ ಅಂತಕ್ಕಂತಹ ಸ್ವರ ಇದೆ. ಇದಕ್ಕೆ ಸ್ವರ ಎದುರಾಗಿದೆ, ಅ ಅಂತಕ್ಕಂತಹ ಸ್ವರ ಎದುರಾಗಿದೆ. ನೋಡ್ರಿ, ಇಲ್ಲಿ ಈ ಅಂತಕ್ಕಂತಹ ಸ್ವರಕ್ಕ ಸ್ವರ ಎದುರಾಗಿದೆ. ಸಂಧಿ ಆಗ್ಬೇಕಾದ್ರೆ ಇಲ್ಲಿ ಒಂದು ಹೊಸದಾಗಿರ್ತಕ್ಕಂತಹ ಅಕ್ಷರ ಬಂದದ, ಅದು ಯಾವುದು? ಯ ಅಂತಕ್ಕಂತಹ ಅಕ್ಷರ ಆಗಮವಾಗ್ಯದ. ಅದಕ್ಕೋಸ್ಕರನೇ ನಾವು ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ಯಕಾರಾಗಮ ಸಂಧಿ ಅಂತ ಹೇಳಿ ಕರಿತೇವೆ. ಇಲ್ಲಿ ನೋಡಿ, ಗಿರಿ ಅಧಿಕ ಅನ್ನು, ಗಿರಿಯನ್ನು. ಇಲ್ಲಿ ಕೂಡ ಏನಾಗಿದೆ ಅಂದ್ರ ಈ ಅಂತಕ್ಕಂತಹ ಸ್ವರಕ್ಕೆ ಅ ಅಂತಕ್ಕಂತಹ ಸ್ವರ ಎದುರಾಗಿದೆ. ಸಂಧಿ ಆಗ್ಬೇಕಾದ್ರೆ ಯ ಅಂತಕ್ಕಂತಹ ಹೊಸದಾಗಿರ್ತಕ್ಕಂತಹ ಅಕ್ಷರ ಆಗಮವಾಗಿದೆ. ನೋಡ್ರಿ, ಲಕ್ಷ್ಮಿ ಅಧಿಕ ಅನ್ನು, ಲಕ್ಷ್ಮಿಯನ್ನು. ನೋಡ್ರಿ, ಇಲ್ಲಿ ಯಾವ ಸ್ವರ ಎದುರಾಗಿದೆ? ದೊಡ್ಡ ಇ. ದೊಡ್ಡ ಇಗೆ ಯಾವ ಸ್ವರ ಎದುರಾಗದ? ಅ ಅಂತಕ್ಕಂತಹ ಸ್ವರ ಎದುರಾಗಿದೆ. ನೋಡಿ, ರಾಜಶ್ರೀ ಅಧಿಕ್ ಅನ್ನು, ರಾಜಶ್ರೀಯನ್ನು. ಇಲ್ಲಿ ಕೂಡ ಈ ಅಂತಕ್ಕಂತಹ ಸ್ವರಕ್ಕೆ ಸ್ವರ ಎದುರಾಗಿದೆ. ಮನೆ ಅಧಿಕ ಅನ್ನು, ಮನೆಯನ್ನು. ನೋಡ್ರಿ, ಇಲ್ಲಿ ಕೂಡ ಪೂರ್ವ ಪದದ ಕೊನೆಯಲ್ಲಿರ್ತಕ್ಕಂತಹ ಸ್ವರ ಯಾವುದಂದ್ರೆ ಯ ಅಂತಕ್ಕಂತಹ ಸ್ವರ. ಎ ಸ್ವರಕ್ಕೆ ಅ ಸ್ವರ ಎದುರಾಗಿದೆ. ನೋಡ್ರಿ, ಇಲ್ಲಿ ಏನ್ ಹೇಳಿದಂದ್ರ ಪೂರ್ವ ಪದದಲ್ಲಿರ್ತಕ್ಕಂತಹ ಕೊನೆಯ ಸ್ವರಗಳು ಯಾವತ್ತು ಹೇಳಿದ್ದ? ಆ, E, E, A, A, I ಅಂತ ಹೇಳಿದ್ದ. ಇಲ್ಲಿ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಇಲ್ಲಿ ನೋಡಿ, ಆ ಅಂತಕ್ಕ ಪೂರ್ವ ಪದದ ಅಂತ್ಯದಲ್ಲಿ ಆ ಅಂತಕ್ಕಂಥ ಸ್ವರ ಬಂದದ. ಇಲ್ಲಿ ಕೂಡ ಪೂರ್ವ ಪದದ ಅಂತ್ಯದಲ್ಲಿ ಇ ಅಂತಕ್ಕಂಥ ಸ್ವರ ಬಂದದ. ಇಲ್ಲಿ ಕೂಡ ಪೂರ್ವ ಪದದ ಕೊನೆಯಲ್ಲಿರ್ತಕ್ಕಂಥ ಈ ಸ್ವರ ಬಂದಿದೆ. ಅದೇ ರೀತಿಯಾಗಿ ಮನೆ ಅಧಿಕ್ ಅನ್ನು, ಇಲ್ಲಿ ಕೂಡ ಪೂರ್ವ ಪದದ ಅಂತ್ಯದಲ್ಲಿ ಎ ಅಂತಕ್ಕಂತಹ ಸ್ವರ ಎದುರಾಗಿದೆ. ಸಂಧಿ ಆಗ್ಬೇಕಾದ್ರೆ ಯ ಅಂತಕ್ಕಂತಹ ಹೊಸದಾಗಿರ್ತಕ್ಕಂಥ ಒಂದು ಅಕ್ಷರ ಆಗಮವಾಗ್ಯದ. ಶಾಲೆ ಅಧಿಕ್ ಅನ್ನು, ಶಾಲೆಯನ್ನು. ಇಲ್ಲಿಯೂ ಕೂಡ ಪೂರ್ವ ಪದದ ಅಂತ್ಯದಲ್ಲಿ ಎ ಅಂತಕ್ಕಂತಹ ಸ್ವರ ಬಂದಿದೆ, ಅದಕ್ಕೆ ಅ ಅಂತಕ್ಕಂತಹ ಸ್ವರ ಎದುರಾಗಿದೆ. ಸಂಧಿ ಆಗ್ಬೇಕಾದ್ರೆ ಯ ಆಗಮವಾಗಿದೆ. ಬೇ ಅಧಿಕ್ ಇಸು, ಬೇಯಿಸು. ಮೇ ಅಧಿಕ್ ಇಸು, ಮೇಯಿಸು. ಇಲ್ಲಿ ಯಾವ ಸ್ವರ ಬಂದಿದೆ ಅಂದ್ರೆ ಎ ಅಂತಕ್ಕಂತಹ ಸ್ವರ ಬಂದಿದೆ, ಇದಕ್ಕೆ ಇ ಅಂತಕ್ಕಂತಹ ಸ್ವರ ಎದುರಾಗಿದೆ. ನೋಡ್ರಿ, ಮೇ ಅಧಿಕಿಸು, ಮೇಯಿಸು. ಇಲ್ಲಿ ಕೂಡ ದೊಡ್ಡ ಎ ಅಂತಕ್ಕಂತಹ ಸ್ವರಕ್ಕೆ ಇ ಅಂತಕ್ಕಂತಹ ಸ್ವರ ಎದುರಾಗಿದೆ. ಸಂಧಿ ಆಗ್ಬೇಕಾದ್ರೆ ಯ ಆಗಮವಾಗಿದೆ. ಹೈ ಅಧಿಕ್ ಎಂದು, ಹೈ ಎಂದು. ಕೈ ಅಧಿಕ ಅನ್ನು, ಕೈಯನ್ನು. ಇಲ್ಲಿ ನೋಡ್ರಿ, ಇಲ್ಲಿ ಏನಾಗ್ಯದ ಅಂದ್ರ ಯಾವ ಸ್ವರ ಎದುರಾಗ್ಯದ? ಯಾವ ಪೂರ್ವಪದದ ಅಂತ್ಯದಲ್ಲಿ ಯಾವ ಸ್ವರ ಬಂದಿದೆ? ಇಲ್ಲಿ ಐ ಅಂತಕ್ಕಂತಹ ಸ್ವರ ಬಂದಿದೆ. ನೋಡ್ರಿ, ಅದಕ್ಕೆ ಅ ಅಂತಕ್ಕಂತಹ ಸ್ವರ ಎದುರಾಗಿದೆ. ಸಂಧಿ ಆಗ್ಬೇಕಾದ್ರೆ ಯ ಅಂತಕ್ಕಂತಹ ಹೊಸ ಅಕ್ಷರ ಆಗಮವಾಗಿದೆ. ಜೈ ಅಧಿಕ್ ಎಂದು, ಜೈ ಎಂದು. ಇಲ್ಲಿ ಕೂಡ ಏನಾಗ್ಯದ? ಪೂರ್ವ ಪದದ ಕೊನೆಯಲ್ಲಿ ಐ ಅಂತಕ್ಕಂತಹ ಸ್ವರಕ್ಕೆ ಎ ಅಂತಕ್ಕಂತಹ ಸ್ವರ ಎದುರಾಗಿದೆ. ಸಂಧಿ ಆಗ್ಬೇಕಾದ್ರೆ ಯ ಅಂತಕ್ಕಂತಹ ಹೊಸ ಅಕ್ಷರ ಆಗಮವಾಗಿದೆ. ಆದ್ದರಿಂದ ನಾವು ಇವೆಲ್ಲಗಳು ಏನಂತ ನೋಡ್ತೀವಿ ಅಂದ್ರೆ ಯಕಾರಾಗಮ ಸಂಧಿಗೆ ಉದಾಹರಣೆಗಳಾಗಿ ನೋಡುತ್ತೇವೆ.
ಈಗ ಎರಡನೇದಾಗಿ ನಾವೇನು ನೋಡೋಣ ಅಂದ್ರೆ ವಕಾರ ಆಗಮ ಸಂಧಿ ಅಂದ್ರೆ ಏನಂತ ಹೇಳಿ ನೋಡೋಣ. ವಕಾರ ಆಗಮ ಸಂಧಿ ಅಂದರೆ ಪೂರ್ವ ಪದದ ಅಂತ್ಯದಲ್ಲಿ ಉ ಉ ಋಕಾರಗಳಿಗೆ ಸ್ವರ ಪರವಾದರೆ ಅಲ್ಲಿ ಏನಾಗುತ್ತೆ ಅಂದ್ರೆ ವಕಾರ ಆಗಮ ಆಗುತ್ತದೆ. ನೋಡ್ರಿ, ಈಗ ಸಿಂಪಲ್ ಆಗಿ ನೋಡ್ಬೋದು. ಏನಂದ್ರೆ ಇದು ಪೂರ್ವ ಪದ ಅಂತ ಹೇಳಿ ತಿಳ್ಕೊಳ್ಳಿ. ಇದು ಪೂರ್ವ ಪದ, ಇದು ಉತ್ತರ ಪದ, ಇದು ಏನಂದ್ರೆ ಸಂಧಿ ಪದ, ಇದು ಸಂಧಿ ಪದ. ಹೌದಾ? ನೋಡ್ರಿ, ಪೂರ್ವ ಪದದ ಅಂತ್ಯದಲ್ಲಿ ಏನಿರ್ಬೇಕಂದ್ರೆ ಉ ಉ ಋಕಾರಗಳಿದ್ದು ಇವುಗಳಿಗೆ ಸ್ವರ ಪರವಾದ್ರೆ ಸಂಧಿ ಆಗ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ಅದು ವಕಾರ ಆಗಮ ಸಂಧಿಯಾಗುತ್ತದೆ. ನೋಡ್ರಿ, ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ಯಾವ ಸ್ವರಗಳಿಗೆ? ಉ ಉ ರು ಸ್ವರಗಳಿಗೆ ಸ್ವರ ಎದುರಾದರೆ ಸಂಧಿ ಆಗ್ಬೇಕಾದ್ರೆ ಅದು ಏನಾಗುತ್ತೆ ಅಂದ್ರೆ ವಕಾರ ಆಗಮ ಸಂಧಿಯಾಗುತ್ತದೆ. ನೋಡ್ರಿ, ಎಕ್ಸಾಂಪಲ್ ನೋಡೋದಾದ್ರೆ ಮಗು ಅದಿ ಅನ್ನು, ಮಗುವನ್ನು. ನೋಡ್ರಿ, ಇಲ್ಲಿ ಇದು ಪೂರ್ವ ಪದ, ಹೌದಾ? ಇದು ಉತ್ತರ ಪದ, ಇದು ಸಂಧಿ ಪದ. ನೋಡಿ, ಪೂರ್ವ ಇದೆಲ್ಲನೂ ಏನಾಗುತ್ತೆ ಅಂದ್ರೆ ಇದು ಪೂರ್ತಿನೇ ಪೂರ್ವ ಪದ. ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ಅಕ್ಷರ ಯಾವುದು? ಗು ಅಂತಕ್ಕಂಥದ್ದು. ಇದರಲ್ಲಿರ್ತಕ್ಕಂತಹ ಸ್ವರ ಯಾವುದು? ಉ ಅಂತಕ್ಕಂತಹ ಸ್ವರ. ಅದಕ್ಕೆ ಅ ಅಂತಕ್ಕಂತಹ ಸ್ವರ ಎದುರಾಗಿದೆ. ಸಂಧಿ ಆಗ್ಬೇಕಾದ್ರೆ ಒಂದು ಹೊಸದಾಗಿರ್ತಕ್ಕಂಥ ಅಕ್ಷರ ಆಗಮವಾಗಿದೆ. ಅದು ಯಾವುದಂದ್ರೆ ವ ಅಂತಕ್ಕಂತಹ ಅಕ್ಷರ ಆಗಮವಾಗಿದೆ. ಮಗು ಅಧಿಕ್ ಅನ್ನು, ಮಗುವನ್ನು. ನೋಡ್ರಿ, ಎರಡನೇದಾಗಿ ಎಕ್ಸಾಂಪಲ್ ನೋಡೋದಾದ್ರೆ ಹಸು ಅಧಿಕ್ ಅನ್ನು, ಹಸುವನ್ನು. ನೋಡ್ರಿ, ಇಲ್ಲಿ ಕೂಡ ಪೂರ್ವ ಪದದ ಅಂತ್ಯದಲ್ಲಿ ಉ ಅಂತಕ್ಕಂತಹ ಸ್ವರ ಇದೆ, ಅದಕ್ಕೆ ಅ ಅಂತಕ್ಕಂತಹ ಸ್ವರ ಎದುರಾಗಿ ಸಂಧಿ ಆಗ್ಬೇಕಾದ್ರೆ ವ ಅಂತಕ್ಕಂತಹ ಹೊಸದಾಗಿರ್ತಕ್ಕಂತಹ ಒಂದು ಅಕ್ಷರ ಆಗಮವಾಗ್ಯದ. ನೋಡ್ರಿ, ಗುರು ಅಧಿಕ್ ಅನ್ನು, ಗುರುವನ್ನು. ನೋಡ್ರಿ, ಇಲ್ಲಿಯೂ ಕೂಡ ಪೂರ್ವ ಪದದ ಅಂತ್ಯದಲ್ಲಿ ಉ ಅಂತಕ್ಕಂತಹ ಸ್ವರಕ್ಕೆ ಆ ಅಂತಕ್ಕಂತಹ ಸ್ವರ ಎದುರಾಗಿ ಸಂಧಿ ಆಗ್ಬೇಕಾದ್ರೆ ವ ಅಂತಕ್ಕಂತಹ ಹೊಸದಾಗಿರ್ತಕ್ಕಂತಹ ಅಕ್ಷರ ಆಗಮವಾಗ್ಯದ. ಹೂ ಅಧಿಕ ಇಂದ, ಹೂವಿಂದ. ಇಲ್ಲಿ ಕೂಡ ಪೂರ್ವ ಪದದ ಕೊನೆಯಲ್ಲಿ ಉ ಅಂತಕ್ಕಂತಹ ಸ್ವರಕ್ಕೆ ಈ ಅಂತಕ್ಕಂತಹ ಸ್ವರ ಎದುರಾಗಿ ಸಂಧಿಯಾಗುವಾಗ ವ ಅಂತಕ್ಕಂತಹ ಹೊಸದಾಗಿರ್ತಕ್ಕಂಥ ಅಕ್ಷರ ಆಗಮವಾಗಿದೆ. ನೋಡ್ರಿ, ಹೂ ಅಧಿಕ ಅನ್ನು, ಹೂವನ್ನು. ಇಲ್ಲಿ ಕೂಡ ದೊಡ್ಡ ಊಕೆ ಅ ಅಂತಕ್ಕಂತಹ ಸ್ವರ ಎದುರಾಗಿದೆ. ಸಂಧಿಯಾಗುವಾಗ ವ ಅಂತಕ್ಕಂತಹ ಅಕ್ಷರ ಆಗಮವಾಗಿದೆ.
ನೆಕ್ಸ್ಟ್ ಪಿತೃ ಅಧಿಕ ಅನ್ನು, ಪಿತೃವನ್ನು. ನೋಡ್ರಿ, ಇಲ್ಲಿ ಏನ್ ಹೇಳಿದಂದ್ರೆ ಪೂರ್ವ ಪದದ ಅಂತ್ಯದಲ್ಲಿ ಯಾವೆಲ್ಲ ಇರ್ಬೇಕು ಸ್ವರಗಳಂದ್ರೆ ಉ, ಉ ಅಂತಕ್ಕಂತಹ ಮತ್ತು ರು ಅಂತಕ್ಕಂತಹ ಸ್ವರಕ್ಕೆ ಸ್ವರ ಎದುರಾಗಿ ಸಂಧಿ ಆಗುವಾಗ ವಕಾರ ಆಗಮವಾಗುತ್ತದೆ ಅಂತ ಹೇಳಿದೆ. ಈಗ ಎಕ್ಸಾಂಪಲ್ ನಾವೇನ್ ಮಾಡಿದ್ವಿ ಅಂದ್ರೆ ಉ ಊಕೆ ಎಕ್ಸಾಂಪಲ್ ನೋಡಿದ್ವಿ. ಈಗ ನೋಡ್ತಕ್ಕಂಥ ಎಕ್ಸಾಂಪಲ್ ರೂಕೆ. ನೋಡ್ರಿ, ಪಿತೃ ಅಧಿಕ ಅನ್ನು, ಇಲ್ಲಿ ರು ಅಂತಕ್ಕಂತಹ ಸ್ವರಕ್ಕೆ ಪೂರ್ವ ಪದದ ಅಂತ್ಯದಲ್ಲಿ ಯಾವ ಸ್ವರ ಇದೆ? ರು ಅಂತಕ್ಕಂತಹ ಸ್ವರ ಇದೆ. ಅದಕ್ಕೆ ಸ್ವರ ಎದುರಾಗಿದೆ. ಯಾವುದು? ಅ ಅಂತಕ್ಕಂತಹ ಸ್ವರ. ಸಂಧಿ ಆಗ್ಬೇಕಾದ್ರೆ ವ ಅಂತಕ್ಕಂಥ ಹೊಸದಾಗಿರ್ತಕ್ಕಂಥ ಒಂದು ಅಕ್ಷರ ಆಗಮವಾಗಿದೆ. ನೆಕ್ಸ್ಟ್ ಮಾತೃ ಅಧಿಕ್ ಅನ್ನು, ಮಾತೃವನ್ನು. ನೋಡಿ, ಇಲ್ಲಿಯೂ ಕೂಡ ಪೂರ್ವ ಪದದ ಅಂತ್ಯದಲ್ಲಿ ರು ಅಂತಕ್ಕಂತಹ ಸ್ವರಕ್ಕೆ ಅ ಅಂತಕ್ಕಂತಹ ಸ್ವರ ಎದುರಾಗಿ ಸಂಧಿಯಾಗುವಾಗ ವ ಅಂತಕ್ಕಂಥ ಹೊಸದಾಗಿರ್ತಕ್ಕಂಥ ಒಂದು ಅಕ್ಷರ ಆಗಮವಾಗಿದೆ. ಶತ್ರು ಅಧಿಕ ಅನ್ನು, ಶತ್ರುವನ್ನು. ಇಲ್ಲಿಯೂ ಕೂಡ ಪೂರ್ವ ಪದದ ಅಂತ್ಯದಲ್ಲಿ ರು ಸ್ವರಕ್ಕೆ ಅ ಅಂತಕ್ಕಂಥ ಸ್ವರ ಎದುರಾಗಿ ಸಂಧಿ ಆಗ್ಬೇಕಾದ್ರೆ ವ ಅಂತಕ್ಕಂಥ ಹೊಸದಾಗಿರ್ತಕ್ಕಂಥ ಒಂದು ಅಕ್ಷರ ಆಗಮವಾಗಿದೆ. ಇವೆಲ್ಲವುಗಳನ್ನು ನಾವು ಯಾವುದಕ್ಕೆ ಉದಾಹರಣೆಯಾಗಿ ನೋಡ್ಬೋದಂದ್ರೆ ವಕಾರಗಮ ಸಂಧಿಗೆ ಉದಾಹರಣೆಯಾಗಿ ನೋಡ್ಬೋದಾಗಿದೆ. ಇಷ್ಟೇ ಅಲ್ಲದೆ ಕೆಲವೊಂದು ಸಂದರ್ಭದಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರುವ ಅಕಾರಕ್ಕೆ ಅಕಾರ ಇಲ್ಲವೇ ಆಕಾರವು ಪರವಾದರೆ ಅಂತಹ ಸಂದರ್ಭದಲ್ಲಿಯೂ ಕೂಡ ವಕಾರ ಆಗಮ ಸಂಧಿಯಾಗುತ್ತದೆ. ಅಂದರೆ ಪೂರ್ವ ಪದದ ಅಂತ್ಯದಲ್ಲಿ ಅಕಾರ ಇದ್ದು ಉತ್ತರ ಪದದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತಂದ್ರೆ ಅ ಇಲ್ಲವೇ ಆ ಸ್ವರವು ಎದುರಾಗಿ ಸಂಧಿ ಆಗಬೇಕಾದ್ರೆ ಏನಾಗುತ್ತದೆ ಅಂದರೆ ವಕಾರಾಗಮ ಸಂಧಿಯಾಗುತ್ತದೆ. ನೋಡ್ರಿ, ಉದಾಹರಣೆಗೆ ನೋಡುವುದಾದರೆ ಗಿಡ ಅಧಿಕ ಅನ್ನು, ಗಿಡವನ್ನು. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಅಕಾರಕ್ಕೆ ಅಕಾರವು ಎದುರಾಗಿ ಸಂಧಿ ಆಗಬೇಕಾದ್ರೆ ಹೊಸದಾಗಿ ವ ಅಂತಕ್ಕಂತಹ ಒಂದು ಅಕ್ಷರವನ್ನು ಆಗಮವಾಗಿದೆ. ಅದಕ್ಕೋಸ್ಕರ ಇದಕ್ಕೆ ಏನಂತೀವಿ ಅಂದರೆ ವಕಾರಾಗಮ ಸಂಧಿ ಅಂತ ಹೇಳಿ ಕರೆಯುತ್ತೇವೆ. ನೋಡ್ರಿ, ಪೂರ್ವ ಪದದ ಅಂತ್ಯದಲ್ಲಿ ಇಲ್ಲಿಯೂ ಕೂಡ ಅ ಇದೆ. ಅಕಾರಕ್ಕ ಅಕಾರನೇ ಎದುರಾಗಿ ಸಂಧಿ ಆಗಬೇಕಾದ್ರೆ ನೋಡ್ರಿ, ಮರ ಅಧಿಕ್ ಅನ್ನು ಮರವನ್ನು, ಇಲ್ಲಿಯೂ ಕೂಡ ಹೊಸದಾಗಿ ವ ಅಂತಕ್ಕಂತಹ ಅಕ್ಷರ ಆಗಮವಾಗಿದೆ. ಕುಲ ಅಧಿಕ ಅನ್ನು, ಕುಲವನ್ನು, ಅದಕ್ಕೆ ಅಸ್ವರಕ್ಕೆ ಅಸ್ವರವು ಎದುರಾಗಿ ಸಂಧಿ ಆಗಬೇಕಾದ್ರೆ ವಕಾರ ಆಗಮವಾಗಿದೆ. ನೋಡ್ರಿ, ಮಾನ್ಯ ಅಧಿಕ್ ಆಗು ಮಾನ್ಯವಾಗು. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಅಕಾರಕ್ಕೆ ಯಾವ ಸ್ವರ ಎದುರಾಗಿದೆ? ಆ ಅಂತಕ್ಕಂತಹ ಸ್ವರ ಎದುರಾಗಿ ಸಂಧಿ ಆಗಬೇಕಾದ್ರೆ ವ ಅಂತಕ್ಕಂತಹ ಅಕ್ಷರ ಹೊಸದಾಗಿ ಆಗಮವಾಗಿದೆ. ದಿವ್ಯ ಅಧಿಕ್, ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ಅಸ್ವರಕ್ಕೆ ಆ ಸ್ವರವು ಎದುರಾಗಿ ಸಂಧಿ ಆಗಬೇಕಾದ್ರೆ ವ ಅಂತಕ್ಕಂತಹ ಒಂದು ಅಕ್ಷರ ಆಗಮವಾಗಿದೆ. ನೋಡ್ರಿ, ಇಲ್ಲಿ ನಾನು ಹೇಳಿದೆ, ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂಥ ಅ ಸ್ವರಕ್ಕೆ ಅ ಇಲ್ಲವೇ ಆ ಸ್ವರವು ಎದುರಾಗಿ ಕೆಲವು ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ಅದು ವಕಾರಾಗಮ ಸಂಧಿ ಆಗುತ್ತೆ ಅಂತ ಹೇಳಿದೆ. ಇಲ್ಲಿ ಎಕ್ಸಾಂಪಲ್ ಮೂಲಕ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡ್ರಿ, ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂಥ ಅ ಸ್ವರಕ್ಕೆ ಅ ಸ್ವರಗಳು ಎದುರಾಗಿದ್ದಾವೆ. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂಥ ಅ ಸ್ವರಕ್ಕೆ ಆ ಸ್ವರವು ಎದುರಾಗಿ ವಕಾರಾಗಮ ಸಂಧಿಯಾಗಿದ್ದಾವೆ. ಇವೆಲ್ಲವೂ ಕೂಡ ಏನಾಗಿದ್ದಾವೆ ಅಂದ್ರೆ ವಕಾರಾಗಮ ಸಂಧಿಗೆ ಉದಾಹರಣೆಗಳಾಗುತ್ತವೆ. ಕನ್ನಡ ಸಂಧಿಯಲ್ಲಿ ಕೊನೆಯದಾಗಿರ್ತಕ್ಕಂಥದ್ದು ಯಾವುದಂದ್ರೆ ಆದೇಶ ಸಂಧಿ. ನೋಡ್ರಿ, ಆದೇಶ ಸಂಧಿ ಎಂದರೆ, ಆದೇಶ ಎಂದರೆ ಒಂದು ವರ್ಣವನ್ನು ಹೊಡೆದು ಹಾಕಿ ಅದರ ಸ್ಥಾನದಲ್ಲಿ ಇನ್ನೊಂದು ವರ್ಣವನ್ನ ಬಂದು ನಿಲ್ಲುವುದಕ್ಕೆ ಏನಂತೀವಿ ಅಂದ್ರೆ ಆದೇಶ ಸಂಧಿ ಅಂತ ಹೇಳಿ ಕರೆಯುತ್ತೇವೆ. ವರ್ಣ ಅಂದ್ರೆ ನಮಗೆಲ್ಲರಿಗೂ ಗೊತ್ತಿದೆ. ವರ್ಣ ಅಂದ್ರೆ ಏನಂದ್ರೆ ಅಕ್ಷರ. ನೋಡ್ರಿ, ಇದರ ನಿಯಮ ಏನ್ ಹೇಳ್ತದೆ ಅಂದ್ರೆ ಆದೇಶ ಸಂಧಿಯ ನಿಯಮ, ಉತ್ತರ ಪದದ ಆದಿಯಲ್ಲಿರ್ತಕ್ಕಂತಹ ಕ ತ ಪಗಳ ಸ್ಥಾನದಲ್ಲಿ ಸಂಧಿ ಆಗ್ಬೇಕಾದ್ರೆ ಸಂಧಿಯಾಗುವಾಗ ಗ ದ ಬಗಳು ಆದೇಶವಾಗಿ ಬಂದು ನಿಂತರೆ ಅದಕ್ಕೆ ನಾವು ಏನಂತೀವಿ ಅಂದ್ರೆ ಆದೇಶ ಸಂಧಿ ಅಂತೇಳಿ ಕರೆಯುತ್ತೇವೆ. ನೋಡ್ರಿ, ಪೂರ್ವ ಪದದ ಆದಿಯಲ್ಲಿರ್ತಕ್ಕಂತಹ ಕ ತ ಪಗಳ ಸ್ಥಾನದಲ್ಲಿ ಸಂಧಿ ಆಗ್ಬೇಕಾದ್ರೆ ಏನಾಗುತ್ತಂದ್ರೆ ಗ ದ ಬಗಳು ಆದೇಶವಾಗಿ ಬರ್ತವೆ. ಅದಕ್ಕೆ ನಾವೇನಂತೀವಿ ಅಂದ್ರೆ ಆದೇಶ ಸಂಧಿ ಅಂತ ಹೇಳಿ ಕರೆಯುತ್ತೇವೆ. ಈಗ ಉದಾಹರಣೆಗಳನ್ನು ನೋಡೋಣ. ನೋಡ್ರಿ, ಆದೇಶ ಸಂಧಿ ಅಂದ್ರೆ ಉತ್ತರ ಪದದ ಆದಿಯಲ್ಲಿರ್ತಕ್ಕಂತಹ ಕ ತ ಪಗಳನ್ನ ಹೊಡೆದು ಹಾಕಿ ಸಂಧಿಯಾಗುವಾಗ ಗ ದ ಬಗಳನ್ನ ಆದೇಶವಾಗಿ ಬರುವುದಕ್ಕೆ ನಾವೇನಂತೀವಿ ಅಂದ್ರೆ ಆದೇಶ ಸಂಧಿ ಅಂತ ಹೇಳಿ ಕರೆಯುತ್ತೇವೆ. ಈಗ ಉದಾಹರಣೆಗಳ ಮೂಲಕ ನಾವು ತಿಳಿದುಕೊಳ್ಳೋಣ. ಇದು ಸಿರಿ ಅಧಿಕ ಕನ್ನಡ. ಸಂಧಿಯಾಗುವಾಗ ಏನಾಗುತ್ತೆ ಅಂದ್ರೆ ಅದು ಸಿರಿಗನ್ನಡ. ಇದು ಪೂರ್ವ ಪದ, ಇದು ಉತ್ತರ ಪದ, ಇದು ಸಂಧಿ ಪದ. ನೋಡ್ರಿ, ಇಲ್ಲಿ ಏನಂದ್ರೆ ಉತ್ತರ ಪದದ ಆದಿಯಲ್ಲಿ, ಇದು ಉತ್ತರ ಪದ, ಉತ್ತರ ಪದದ ಆದಿಯಲ್ಲಿ ಏನಿದೆ ಅಂದ್ರೆ ಖ ಇದೆ. ಸಂಧಿ ಆಗುವಾಗ ಈ ಕ ಅನ್ನತಕ್ಕಂಥದ್ದು ಹೊಡೆದು ಹಾಕಿ ಸಂಧಿ ಆಗ್ಬೇಕಾದ್ರೆ ಯಾವುದನ್ನ ಆದೇಶವಾಗಿ ಬರ್ತದೆ ಇಲ್ಲಿ? ಗ ಅಂತಕ್ಕಂತಹದ್ದು ಆದೇಶವಾಗಿ ಬರ್ತದೆ. ಅದಕ್ಕೋಸ್ಕರ ನಾವು ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಹೊಸ ಅಧಿಕ ಕನ್ನಡ, ಹೊಸ ಕನ್ನಡ. ಇಲ್ಲಿ ಉತ್ತರ ಪದದ ಆದಿಯಲ್ಲಿ ಯಾವುದಿದೆ? ಖ ಇದೆ. ಆದ್ರೆ ಸಂಧಿ ಆಗ್ಬೇಕಾದ್ರೆ ಆದೇಶವಾಗಿ ಬಂದಿರತಕ್ಕಂಥದ್ದು ಯಾವುದು? ಗ. ನೋಡ್ರಿ, ನೆಕ್ಸ್ಟ್ ಹಂದರ ಅಧಿಕ ಕಂಬ, ಹಂದರ ಕಂಬ. ಇಲ್ಲಿ ಇದು ಉತ್ತರ ಪದ. ಉತ್ತರ ಪದ ಆದಿ ಅಂದ್ರೆ ಮೊದಲು, ಆದಿಯಲ್ಲಿರ್ತಕ್ಕಂಥದ್ದು ಯಾವುದು? ಕ.
ಇಲ್ಲಿ ಸಂಧಿ ಆಗ್ಬೇಕಾದ್ರೆ ಆದೇಶವಾಗಿ ಬಂದಿರತಕ್ಕಂಥದ್ದು ಗ. ನೆಕ್ಸ್ಟ್ ಕಿಡಿ ಅಧಿಕ ಕಣ್ಣು, ಕಿಡಿಗಣ್ಣು. ನೋಡ್ರಿ, ಇಲ್ಲಿನೂ ಕೂಡ ಉತ್ತರ ಪದದ ಆದಿಯಲ್ಲಿರ್ತಕ್ಕಂತಹ ಕವನ್ನು ಹೊಡೆದು ಹಾಕಿ ಸಂಧಿ ಆಗ್ಬೇಕಾದ್ರೆ ಇಲ್ಲಿ ಗ ಅಂತಕ್ಕಂಥದ್ದು ಆದೇಶವಾಗಿ ಬಂದಿದೆ. ನೆಕ್ಸ್ಟ್ ನಾವು ಇಲ್ಲಿ ಯಾವ್ದಕ್ಕೆ ಉದಾಹರಣೆ ನೋಡೋಣ ಅಂದ್ರೆ ತ ಮತ್ತೆ ದ ಕ ಉದಾಹರಣೆಯನ್ನು ನೋಡೋಣ. ಮೈ ಅಧಿಕ ತೊಳೆ, ಮೈದೊಳೆ. ನೋಡ್ರಿ, ಇಲ್ಲಿ ಉತ್ತರ ಪದದ ಆದಿಯಲ್ಲಿರ್ತಕ್ಕಂತಹದ್ದು ಯಾವುದು? ತ. ಮೈ ಅಧಿಕ ತೊಳೆ, ಮೈ ತೊಳೆ. ಈ ತಕ್ಕೆ ತವನ್ನು ಹೊಡೆದು ಹಾಕಿ ಸಂಧಿ ಆಗ್ಬೇಕಂದ್ರೆ ಆದೇಶವಾಗಿ ಬಂದಿರತಕ್ಕಂಥದ್ದು ಯಾವುದಂದ್ರೆ the. Next example ನೋಡೋದು, ಕೈ ಅಧಿಕ ತೋಟ, ಕೈದೋಟ. ಇಲ್ಲಿಯೂ ಕೂಡ ಉತ್ತರ ಪದದ ಆದಿಯಲ್ಲಿರ್ತಕ್ಕಂತಹ ತವನ್ನು ಹೊಡೆದು ಹಾಕಿ ಸಂಧಿಯಾಗುವಾಗ ದ ಏನಾಗಿದೆ ಅಂದ್ರೆ ಇಲ್ಲಿ ಆದೇಶವಾಗಿ ಬಂದಿದೆ. ಬೆಟ್ಟ ಅಧಿಕ ತಾವರೆ, ಬೆಟ್ಟದಾವರೆ. ಪೂರ್ವ ಪದದ ಉತ್ತರ ಪದದ ಆದಿಯಲ್ಲಿರ್ತಕ್ಕಂತಹದ್ದು ತವನ್ನು ಹೊಡೆದು ಹಾಕಿ ಅದರ ಸ್ಥಾನದಲ್ಲಿ ಯಾವುದು ಬಂದಿದೆ ಅಂದ್ರೆ ಸಂಧಿ ಆಗ್ಬೇಕಾದ್ರೆ ಅದರ ಬದಲಾಗಿ ದ ಅಂತಕ್ಕಂತಹದ್ದು ಬಂದಿದೆ. ಕಣ್ ಅಧಿಕ್ ಪನಿ, ಕಂಬನಿ. ನೆಕ್ಸ್ಟ್ ಅಂದ್ರೆ ಪಕ್ಕೆ ಪವನ್ನು ಹೊಡೆದು ಹಾಕಿ ಅದರ ಸ್ಥಾನದಲ್ಲಿ ಸಂಧಿ ಆಗುವಾಗ ಬಕ್ಕೆ ಉದಾಹರಣೆಗಳನ್ನು ನೋಡೋಣ. ಕಣ್ ಅಧಿಕ್ ಪನಿ, ಕಂಬನಿ. ನೋಡ್ರಿ, ಉತ್ತರ ಪದದ ಆದಿಯಲ್ಲಿರ್ತಕ್ಕಂತಹ ಪವನ್ನು ಹೊಡೆದು ಹಾಕಿ ಸಂಧಿ ಆಗ್ಬೇಕಾದ್ರೆ ಬವನ್ನು ಆದೇಶವಾಗಿದೆ. ಬೆನ್ ಅಧಿಕ್ ಪತ್ತು, ಬೆಂಬತ್ತು. ಇಲ್ಲಿ ಕೂಡ ಉತ್ತರ ಪದದ ಆದಿಯಲ್ಲಿ ಪ ಇದೆ, ಸಂಧಿ ಆಗ್ಬೇಕಾದ್ರೆ ಏನಾಗಿದೆ? ಬ ಅಂತಕ್ಕಂಥದ್ದು ಆದೇಶವಾಗಿ ಬಂದಿದೆ. ಹೂ ಅಧಿಕ್ ಬುಟ್ಟಿ, ಹೂ ಬುಟ್ಟಿ. ಇಲ್ಲಿರ್ತಕ್ಕಂತಹ ಹೂ, ಉತ್ತರ ಪದದ ಆದಿಯಲ್ಲಿರ್ತಕ್ಕಂತಹ ಹೂವನ್ನು ಹೊಡೆದು ಹಾಕಿ ಸಂಧಿ ಆಗ್ಬೇಕಾದ್ರೆ ಏನಾಗಿದೆ ಅಂದ್ರೆ ಬ ಬಂದಿದೆ. ಹೂ ಅಧಿಕ್ ಬುಟ್ಟಿ, ಹೂ ಬುಟ್ಟಿ. ಇವೆಲ್ಲವೂ ಕೂಡ ಏನಾಗಿದಾವೆ ಅಂದ್ರೆ ಆದೇಶ ಸಂಧಿಗೆ ಉದಾಹರಣೆಗಳಾಗಿದ್ದಾವೆ.